ಏನ್ರಿ ಆಗ್ಲೇ ಆಫೀಸಿಗೆ ಹೊರಟ್ಬಿಟ್ರಾ? ಅಲ್ಲ ರೀ, ಈಗ ತಾನೇ ಊಟ ಮಾಡಿದೀರಾ, ಸ್ವಲ್ಪ ತಾಂಬೂಲ ಹಾಕೊಳ್ಳೋದಕ್ಕೂ ನಿಮ್ಗೆ ಪುರ್ಸತ್ತಿರ್ಬಾರ್ದಾ? ಈಗ ನಿಮ್ ದುಡಿಮೆಗೆ ಪರಿಶ್ರಮ ಪಟ್ರೆ ನಾಳೆ ಈ ಪ್ರಕೃತಿ ನಿಸರ್ಗ ಹ್ಯಾಗ್ರಿ ಉಳಿಯೋದಕ್ಕೆ ಸಾಧ್ಯ?
ಛಾಯಾ, ಆರೆ ಕಡೆ ಗಮನ ಕೊಟ್ರೆ ಆಫೀಸ್ ಕಡೆ ಯಾರೇ ಗಮನ ಕೊಡ್ತಾರೆ? ಅದೇ ಅಲ್ದೇ ತಿಂಗಳು ಕೊನೆ ಬೇರೆ, ಫೈಲ್ ರೆಡಿ ಮಾಡಬೇಕು, ಕಾರ್ಮಿಕರಿಗೆ ಸಂಬಳ ಕೊಡ್ಬೇಕಣೆ. ಅರ್ಧ ಗಂಟೆ ಬೇಗ ಹೋದ್ರೆ ನನಗೆ ಒಳ್ಳೇದಲ್ವೇನೆ?
ಆಫೀಸು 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 ಆಫೀಸ್ ಬರ್ದಲ್ಲಿ ಕಟ್ಕೊಂಡ್ ಹೆಂಡತಿ ಯೋಗ ಕ್ಷೇಮ ಕೂಡ ನಿಮಗೆ ನೆನಪಿಗೆ ಬರೋದಿಲ್ಲ ಅಲ್ಲ?
ಛಾಯಾ, ಏಕೆ ಕೋಪ ಮಾಡ್ಕೊಂಡಿದೀಯ? ಏನಾಯ್ತೆ? ಏನೋ ನಿಂಗೆ ಗಂತಗೋರಕ್ಕೆ ಧಕ್ಕೆ ಉಂಟಾಯ್ತಾನೆ?
ಆಗ್ತಿ ಇನ್ನೇನ್ರಿ? ಅಲ್ಲ ರೀ, ನನ್ನ ಮದ್ವೆ ಆಗಿ ಎಷ್ಟು ತಿಂಗಳಾಯ್ತು?
ಒಂದ್ 5-6 ತಿಂಗಳಾಗಿರ್ಬೋದು ಕಣೆ.
ಈ 5-6 ತಿಂಗಳಲ್ಲಿ ನನ್ನ ಎಷ್ಟು ಸಲ ಸಿನಿಮಾ ಕರ್ಕೊಂಡು ಹೋಗಿದ್ದೀರಾ?
ನೆನಪತ್ತಾ ಇಲ್ಲ, ಒಂದ್ 3-4 ಸಲ ಕರ್ಕೊಂಡಿರ್ಬೋದು ಕಣೆ.
3-4 ಸಲ ಕರ್ಕೊಂಡೋದ್ರೆ ಅಷ್ಟೇ ಸಾಕಾ? ಅಲ್ಲ ರೀ, ನಾನೊಬ್ಳೆ ಈ ಮನೇಲಿ ಹ್ಯಾಗ್ರಿ ಕಾಲ ಕಳಿಬೇಕು? ನಿಮ್ ಜೊತೆ ಕೂತ್ಕೊಂಡು ಪ್ರೀತಿಯಿಂದ 4 ಸರಸ ಸಲ್ಲಾಪದ ಮಾತುಗಳಾಡೋಣ ಅಂದ್ರೆ ಅದಕ್ಕೂ ಪುರ್ಸೋದ್ ಸಿಗ್ತಾ ಇಲ್ಲ. ನೋಡಿ, ಈ ರೀತಿ ಜೀವನ ಮಾಡೋದಕ್ಕೆ ನನಗೆ ತುಂಬಾ ಕಷ್ಟ ಆಗ್ತಾ ಇದೆ. ಮೊದಲು ಅದನ್ನ ಯೋಚನೆ ಮಾಡಿ.
ಓ ಹೋಮ್ ಮಿನಿಸ್ಟರ್ ಮೇಡಮ್ ಅದಕ್ಕೇನೆ ಪಿಟಿಕೆ ಆಗ್ತಾ ಇರೋದು. ಆಯ್ತು ಕಣೆ, ಇವತ್ತು ಏನಾದ್ರು ಮಾಡಿ ಆಫೀಸ್ಗೆ ಅರ್ಧ ಗಂಟೆ ರಜೆ ಹಾಕ್ತೀನಿ. ಆಫೀಸಿನ ಓಡ್ ಓಡ್ ಬಂದು ಬೇಗ ರೆಡಿಯಾಗಿರು, ಯಾವ್ದಾರು ಫಿಲಮ್ ಕರ್ಕೊಂಡು ಊಟ ಮಾಡ್ಕೊಂಡು ಬರೋಣ ಕಣೆ. ಸಂತೋಷ ತಾನೆ?
ಹೌದಾ? ನಿಜವಾಗ್ಲೂ?
ಹೌದು ಮೈ ಡಾರ್ಲಿಂಗ್, ನಿಜ ಕಣೆ, ನಿಜ.
ನೀ ಚಂದಾನೆ, ನಿನ್ನಾಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ, ಚಂದ್ರಮಗು ನಿನ್ನಂದ ಚಂದಾನೆ, ಒಬ್ಬರೇ ಬಾ ನಿನ್ ಪ್ರೀತಿ ಚಂದಾನೆ, ನೀನಿದ್ದರೆ ಈ ಬಾಳೆ ಚಂದಾನೆ.
ನೀ ಚಂದಾನೆ, ನಿನ್ನಾಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ.
ಕರಿಯ ನಿನ್ನ ಕಣ್ಣ ಒಳಗೆ ಜೋಗವು ಚಂದಾನೆ, ಕುಣಿದು ಕುಣಿದು ನನ್ನ ಸೆಳೆವ ರೀತಿಯು ಚಂದಾನೆ.
ಓ ನಾಚಿ ನಾಚಿ ನನ್ನ ಕರೆದ ಕೂಗೆಂತ ಚಂದಾನೆ, ಕಾಡಿ ಬೇಡಿ ನನ್ನ ಕೂಡಿದ ಗಳಿಗೆ ಚಂದಾನೆ.
ಮುತ್ತಿನ ಮೂಗುತಿ ಕೊಟ್ಟವನೇ, ಮಂತ್ರದ ಹೂವನು ಇಟ್ಟವನೇ.
ಬಡವ ನಾನು ಭಾಗ್ಯ ನೀನು, ನನಗೆ ಒಲಿದ ಸಿರಿಯು ನೀನು.
ನಾನು ಪಡೆದ ಒಲುಮೆ ನೀನು.
ನೀ ಚಂದಾನೆ ನಿನ್ನಾಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ. ನಲ್ಲೆ ನಿನ್ನ ಕೆನ್ನೆ ಮೇಲೆ ಜೇನಿಗೇನು ಕೆಲಸ, ಕದ್ದು ನಿನ್ನ ಮುದ್ದು ಮಾಡೋದ್ಯಾಕೆ ಇಂಥ ಸರಸ.
ಸದ್ದು ಯಾಕೆ ಮುದ್ದು ಬೇಕೆ ಬಾ ನನ್ನ ರಸ, ಒಂದೇ ಒಂದು ಸಾರಿ ನನ್ನ ಕೋರಿದ್ರೆ ಹರುಷ.
ಏನ್ ಚಂದಾನೆ ನಲ್ಲೆ ಏನ್ ಚಂದಾನೆ, ಈ ನಿನ್ನ ಮಾತಿಂದ ಆನಂದಾನೆ.
ಇರಲಿ ಇರಲಿ ಹೀಗೆ ಎಂದು ಜನುಮ ಜನುಮ ನಾವು ಒಂದು.
ನೀನೆ ನನಗೆ ಪ್ರೇಮ ಸಿಂಧು,
ನೀ ಚಂದಾನೆ ನಿನ್ನಾಸೆ ಚಂದಾನೆ,
ಹನಿ ನನ್ನಲ್ಲಿ ಎಂದೆಂದು ಚಂದಾನೆ.
ನಾನೆಂದು ನಿನ್ನಿಂದ ಚಂದಾನೆ.
ಭೋರ್ಗರೆವ ನಿನ್ ಪ್ರೀತಿ ಚಂದಾನೆ.
ನೀನಿದ್ದರೆ ಬಾಳೆ ಚಂದಾನೆ.